ಬೆಂಗಳೂರು ಉತ್ತರ ತಾಲೂಕಿನ ದಾಸನಪುರ ಹೋಬಳಿಯ ಹುಣ್ಣಿಗೆರೆ ಹಾಲು ಉತ್ಪಾದಕರ ಸಂಘ ಸಹಕಾರ ಸಂಘದ ಚುನಾವಣೆಯಲ್ಲಿ ಅವಿರೋಧವಾಗಿ ಸೋಲೆ ಕಾಣದ ಸರ್ದಾರರಾಗಿರುವ ಸತತ ಮೂರನೇ ಬಾರಿ ಅಧ್ಯಕ್ಷರಾಗಿ ಹನುಮಂತರಾಯಪ್ಪ ಆಯ್ಕೆಯಾದರು ಉಪಾಧ್ಯಕ್ಷರಾಗಿ ಶಿವಕುಮಾರ್ ಆಯ್ಕೆಯಾಗಿದ್ದು ಗೆದಂತಹ ನೂತನವಾಗಿ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಅವರ ಅಭಿಮಾನಿಗಳು ಹಿತೈಷಿಗಳು ಕುಟುಂಬ ವರ್ಗದವರು ಹಾರತುರಾಯಿ ಹಾಕಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಹುಣ್ಣಿಗೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ಹನುಮಂತರಾಯಪ್ಪ ನನಗೆ ಸತತವಾಗಿ ಮೂರನೇ ಬಾರಿ ಅಧ್ಯಕ್ಷರಾಗಿ ಮಾಡಿರುವ ಹುಣ್ಣಿಗೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲಾ ಸದಸ್ಯರಿಗೂ ತುಂಬಾ ಹೃದಯದ ಧನ್ಯವಾದಗಳು ಸದಸ್ಯರು ನನ್ನ ಮೇಲೆ ಇಟ್ಟಿರುವ ನಂಬಿಕೆಯನ್ನು ಸದಾ ಕಾಪಾಡಿಕೊಳ್ಳುತ್ತೇನೆ ಹುಣ್ಣಿಗೆರೆ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತೇನೆ ನಮ್ಮ ಸಂಘಕ್ಕೆ ಬೆಂಗಳೂರು ಉತ್ತರ ತಾಲೂಕಿನಲ್ಲಿ ಹುಣ್ಣಿಗೆರೆ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಮೂರನೇ ಸ್ಥಾನ ಕೊಟ್ಟು ಅತ್ಯುತ್ತಮ ಹಾಲು ಉತ್ಪಾದಕರ ಸಹಕಾರ ಸಂಘ ಆಯ್ಕೆ ಮಾಡಿಕೊಂಡು ಪ್ರಶಸ್ತಿಯನ್ನ ನೀಡಿದ್ದಾರೆಂದು ಸಂತಸ ವ್ಯಕ್ತಪಡಿಸಿದರು ರೆ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಮೂರನೇ ಸತತವಾಗಿ ನಮ್ಮನ್ನೇ ಗೆಲ್ಸ್ಕೊಂಡು ಕೋತ ಅಧ್ಯಕ್ಷರನ್ನಾಗಿ ಉಂಟು ಮಾಡಿದ್ದಾರೆ ಅವರು ನಮ್ಮ ಗ್ರಾಮದ ಪರವಾಗಿಯೂ ನಮ್ಮ ಸಂಘದ ಪರವಾಗಿಯೂ ಧನ್ಯವಾದಗಳನ್ನು ಅರ್ಪಿಸ್ತೀವಿ ಕಥಿತ ಸಾಲದಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ನೀವೇ ಅಧ್ಯಕ್ಷರಾಗಬೇಕು ಅಂತ ಹೇಳ್ಬಿಟ್ಟು ಅವರು ಹೋರಾಡಿ ನಮ್ಮನ್ನು ಗೆಲ್ಸ್ಕೊಂಡಿದ್ದಾರೆ ಇದಕ್ಕೆ ಇದಕ್ಕೆ ನಾನು ಕೃತಜ್ಞನಾಗಿದ್ದೇನೆ ಶಿಸ್ತು ಮತ್ತು ಕುದ್ದೆಗೆ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಹಾಲು ಸರಬರಾಜು ಮಾಡೋಕ್ಕೆ ಅವಕಾಶ ಮಾಡಿಕೊಂಡು ಲೋನು ವಗೈರೆ ಕೊಡ್ಸ್ಕೊಂಡು ಇದು ಅಭಿವೃದ್ಧಿ ಮಾಡೋಕ್ಕೆ ಸತತವಾಗಿ ನಾನು ದುಡಿತೀನಿ ಕುದೈತ ಸರಿಯಾಗಿ ಕುದೈತಾ ಫ್ಯಾಟು ಡಿಗ್ರಿ ಬರೋದಕ್ಕೆ ನಮ್ಮ ಇದು ಸಂಘದವರು ಕುದೈತ ನಮ್ಮ ಇದು ಟೆಸ್ಟರು ಅವರೆಲ್ಲ ಒಂದು ಸ್ವಲ್ಪ ಕೂ ಇದು ಕೂಗ ಸಹಜ ಆದರೂ ಅದಕ್ಕೆ ಸಹಕಾರ ಕೊಡಬೇಕು ಫ್ಯಾಟ್ ಇಲ್ದಲ್ಲೇ ಡಿಗ್ರಿ ಇಲ್ದಾನೆ ತಗೊಂಡೋಗಿ ಅವ್ರ ತಾನೇ ಉಯ್ದು ಬಿಟ್ಟು ಆಗ್ತದ ಅದಕ್ಕೆ ನಮ್ಮ ಹಾಲು ಉತ್ಪಾದಕರು ಕುದೈತ ಸರಬರಾಜು ಮಾಡುವಾಗ ಒಂದು ಸ್ವಲ್ಪ ಸಹಕರಿಸ್ಬೇಕು ಒಟ್ಟು ನಾನ್ನೂರು ಮೂವತ್ತೈದು ನಾನ್ನೂರ ನಲವತ್ತು ಸಂಜೆ ಮುನ್ನೂರ ಎಂಬತ್ತೈದು ತೊಂಬತ್ತು ಇಲ್ಲ ಗೊತ್ತಾಯ್ತು ಮೊದಲನೇ ಹಂತದಲ್ಲೇ ಒಂದು ಸ್ವಲ್ಪ ಜಿದ್ದಾಜಿದ್ದೆ ಇತ್ತು ಅದು ಇತ್ತೀಚೆಗೆ ಯಾವಾಗ ಎಂಟು ಎಂಟು ಸೀಟ್ನೆಲ್ಲ ಗೆಲ್ಸ್ಕೊಂಡಾಗ ಒಂದು ಸ್ವಲ್ಪ ಅದನ್ನು ಹಿಮ್ಮೆಡ್ತು ನಾವು ಇದು ಮೊದಲನೇ ಬಾರಿಗೆ ಉಪಾಧ್ಯಕ್ಷ ಆಗ್ತಾ ಇರೋದು ಉಣ್ಣಿಗರೆ ಕ್ರಮದ ಮೂರನೇ ಬಾರಿಗೆ ನಮ್ಮ ಅಧ್ಯಕ್ಷರು ಸಹಕರಿಸ್ಕೊಂಡು ನಾವು ಅವ್ರ ಜೊತೆಯಲ್ಲಿ ಅವರು ಸಹಕಾರ ಕೊಡೋದಕ್ಕೆ ನಾವು ಸದಾ ಸಿದ್ಧರಾಗಿರ್ತೀವಿ ಮತ್ತು ಇದು ಬೆಂಗಳೂರು ಉತ್ತರ ತಾಲೂಕಿನಲ್ಲಿ ಮೂರನೇ ಸ್ಥಾನ ನಮ್ಮ ಹುಣಿಗೆರೆ ಡೈರಿ ಬಂದಿರೋದ್ರಿಂದ ನಮಗೆ ತುಂಬ ಖುಷಿ ಆಗ್ತಿದೆ ಅದಕ್ಕೇನೇನು ಸಹಕಾರ ಕೊಡಬೇಕೋ ನಾವು ಅವ್ರ ಜೊತೆ ನಿಂತ್ಕೊಂಡು ಮುಂದಿನ ದಿನಗಳಲ್ಲಿ ಒಳ್ಳೆ ಸಹಕಾರ ಕೊಡ್ತೀವಿ ತುಂಬ ಖುಷಿ ಇದೆ ಇದು ನಾವು ಮೊದಲನೇ ಬಾರಿಗೆ ನಾನು ಪಸಿಟ್ ಮಾಡ್ತಾ ಇರೋದು ಇದರಿಂದ ನಾವು ನಮಗೂ ಒಂದು ಸ್ವಲ್ಪ ಅನುಭವ ಕಮ್ಮಿ ಇದೆ ಅಧ್ಯಕ್ಷರ ಅನುಭವದ ಜೊತೆಯಲ್ಲಿ ನಾವು ಸೇರ್ಕೊಂಡು ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಕೆಲಸ ಕಾರ್ಯಗಳನ್ನ ಮಾಡುವುದಕ್ಕೆ ಮೊಹಮ್ಮದ್ ಅಲೀಂ ಚಾಮುಂಡಿ ನ್ಯೂಸ್ ನೆಲಮಂಗಲ